ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ಲಗ್ನದಲ್ಲಿ ಏನಾದರೂ ಚಂದ್ರ ಇದ್ದರೆ, ಯಾರದೇ ಒಂದು ಜಾತಕದಲ್ಲಿ ಲಗ್ನ ಭಾವದಲ್ಲಿ, ಅಂದರೆ ಲಗ್ನ ಭಾವ ಅಂತ ಹೇಳಿದ್ರೆ ನಿಮ್ಮದು ಯಾವುದಾದ್ರೂ ಒಂದು ಸಾಫ್ಟ್ವೇರಲ್ಲಿ ನೀವು ನಿಮ್ಮದು ಡೇಟ್ ಆಫ್ ಬರ್ತ್ ಹಾಕಿದಾಗ ಲಗ್ನ ಅಂತ ಬರೆದಿರ್ತದೆ. ಆ ಲಗ್ನ ಅಂತ ಕನ್ನಡದಲ್ಲಿ ಅಥವಾ ಅಸೆಂಡೆಂಟ್ ಅಂತ ಇಂಗ್ಲೀಷಲ್ಲಿ ಬರೆದಿರ್ತದೆ, ಅದು ನಿಮ್ಮ ಲಗ್ನ. ಇಲ್ಲಿ ಲಗ್ನದಲ್ಲಿ ಏನಾದರೂ ಒಂದು ವೇಳೆ ಈ ಚಂದ್ರ ಇದ್ದರೆ ಅದು ಯಾವ ಥರ ಒಂದು ಪರಿಣಾಮ ನಿಮಗೆ ಬೀರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಲಗ್ನ ಭಾವ ಅಂತ ಹೇಳಿದ್ರೆ ಅದು ನಿಮ್ಮ ಪರ್ಸನಾಲಿಟಿ, ನಿಮ್ಮ ಒಂದು ವ್ಯಕ್ತಿತ್ವ, ನಿಮ್ಮ ಒಂದು ದೈಹಿಕ ಸ್ಥಿತಿಯನ್ನು ಸೂಚಿಸ್ತದೆ. ಅಲ್ಲಿ ಯಾವುದೇ ಒಂದು ಗ್ರಹಗಳಿದ್ದರೂ ಕೂಡ ಅದು ನಿಮ್ಮ ಮೇಲೆ ಅದರ ಒಂದು ಸ್ವಭಾವವನ್ನು ಡೈರೆಕ್ಟಾಗಿ ನಿಮಗೆ ಎಫೆಕ್ಟ್ ಆಗುತ್ತೆ. ಇಲ್ಲಿ ಲಗ್ನದಲ್ಲಿ ಚಂದ್ರ ಇದ್ದಾಗ ಅವರು ನೋಡಲಿಕ್ಕೆ ಒಂದು ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ. ಸ್ವಲ್ಪ ದಪ್ಪ ಇರುವ ಸಾಧ್ಯತೆ ಇರ್ತದೆ, ಮತ್ತು ಸ್ವಲ್ಪ ಎತ್ತರ ಕೂಡ ಇರ್ಬೋದು. ಮತ್ತು ಇವರಿಗೆ ಅಂತ ಹೇಳಿದ್ರೆ ಇವರು ಲಗ್ನದಲ್ಲಿ ಚಂದ್ರ ಇರೋಂಥ ವ್ಯಕ್ತಿಗಳು ಬೇರೆಯವರ ಒಂದು ಸಂತೋಷಕ್ಕೆ ಏನು ಬೇಕಾದರೂ ಮಾಡುವಂಥ ಸ್ವಭಾವ ಇರ್ತದೆ. ಅಂದರೆ ಇವರಿಗೆ ತಮ್ಮ ಸಂತೋಷಕ್ಕಿಂತ ಬೇರೆಯವರ ಸಂತೋಷನೇ ಹೆಚ್ಚು ಇಷ್ಟ ಆಗುತ್ತೆ. ಮತ್ತು ಸ್ವಲ್ಪ ಉದಾರ ಬುದ್ಧಿ, ಅಂದರೆ ಬೇರೆಯವರು ಯಾರಾದರೂ ಒಂದು ಹೆಲ್ಪ್ ಕೇಳಿದರೆ ಇವರು ಇಲ್ಲಂತ ನಿರಾಕರಿಸಲ್ಲ, ಕೂಡಲೇ ಸಹಾಯ ಮಾಡುವಂಥ ಒಂದು ಬುದ್ಧಿ. ಮತ್ತು ಸ್ವಲ್ಪ ತುಂಬ ಬ್ರಿಲಿಯಂಟ್ ಆಗಿರ್ತಾರೆ, ತುಂಬ ಒಂದು ಬುದ್ಧಿಶಾಲಿ ಆಗಿರ್ತಾರೆ ಇವರು. ಈ ಕಲೆ, ಸಾಹಿತ್ಯ, ಲಲಿತ ಕಲೆಗಳಲ್ಲಿ ತುಂಬ ಒಂದು ಆಸಕ್ತಿ ಇರ್ತದೆ ಈ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳಿಗೆ. ಮತ್ತು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳ ಮನಸ್ಸು ತುಂಬ ಒಂದು ಅಸ್ಥಿರ ಆಗಿರ್ತದೆ. ಅಂದರೆ ಅವರಿಗೆ ಒಂದು ತುಂಬ ಒಂದು ಸ್ಟ್ರಾಂಗ್ ಮೈಂಡ್ ಸೆಟ್ ಇರಲ್ಲ, ಅಂದರೆ ಅಸ್ಥಿರ ಮನಸ್ಸು. ಅಂದರೆ ಆ ಕಡೆಯೂ ಇದೆ ಮನಸ್ಸು, ಈ ಕಡೆ ಇದೆ ಆ ಥರ. ಅಂದರೆ ಒಂದೇ ಒಂದು ಕಡೆ ಒಂದು ಸ್ಟೇಬಲ್ ಆಗಿರಲ್ಲ ಮೈಂಡು, ಒಂಥರ ಚಂಚಲತೆ ಅಂತಾರಲ್ಲ ಆ ಥರ ಇರ್ತದೆ ಇವರಿಗೆ. ಮತ್ತು ತುಂಬ ಒಂದು ಮೂಡಿಯಾಗಿರ್ತಾರೆ ಇವರು. ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ತುಂಬ ಮೂಡಿಯಾಗಿರ್ತಾರೆ. ಮೂಡಿ ಅಂತ ಹೇಳಿದ್ರೆ, ಮತ್ತು ಮೂಡಿ ಅಂತ ಹೇಳಿದ್ರೆ ಅವರು ಈ ಪ್ರೆಸೆಂಟಲ್ಲಿ ಇರುವಂಥ ಒಂದು ವಿಷಯಕ್ಕಿಂತ ಇವರು ಆ ಹಿಂದೆ ನಡೆದು ಹೋದಂಥ ಒಂದು ಘಟನೆಗಳ ಬಗ್ಗೆನೇ ಜಾಸ್ತಿ ಒಂದು ಗಮನ ಕೊಡ್ತಾರೆ. ತುಂಬ ಒಂದು ಮೂಡಿಯಾಗಿರ್ತಾರೆ ಇವರು. ಈ ಕಾರಣ ಕೂಡ ಇವರಿಗೆ ಒಂದು ತುಂಬ ಒಂದು ದುಃಖ ತರ್ಬೋದು. ಮತ್ತು ಇವರು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ತುಂಬ ಸಾಫ್ಟ್ ಇರ್ತಾರೆ. ಇವರ ಒಂದು ಸಾಫ್ಟ್ ನೇಚರನ್ನು ಬೇರೆಯವರು ದುರುಪಯೋಗಿಸಿಕೊಂಡು ಇವರಿಗೆ ಮೋಸ ಅಥವಾ ನೋವು ಮಾಡ್ಬೋದು. ಮತ್ತು ತಮ್ಮ ಒಂದು ಸುಖ ದುಃಖವನ್ನು ಬೇರೆಯವ್ರ ಜೊತೆ ಶೇರ್ ಮಾಡಲಿಕ್ಕೆ ತುಂಬ ಇಷ್ಟ ಇವರಿಗೆ, ಈ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳಿಗೆ. ಮತ್ತು ಇವರಿಗೆ ಸ್ವಲ್ಪ ಫಿಯರ್ ಇರ್ತದೆ, ಫಿಯರು, ಫೋಬಿಯಾ, ಅದರಲ್ಲೂ ಕೂಡ ಈ ಜಲಭಯ, ಅಂದರೆ ನೀರಿನ ಬಗ್ಗೆ ಭಯ ತುಂಬ ಇರ್ತದೆ ಇವರಿಗೆ. ಅತಿಯಾಗಿ ಭಾವನಾತ್ಮಕ ಆಗಿರ್ತಾರೆ ಇವರು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು. ಮತ್ತು ತುಂಬ ಒಂದು ಕಾಮಿಡಿ ನೇಚರ್, ಹಾಸ್ಯ ಸ್ವಭಾವ ಇರ್ತದೆ.
ಮತ್ತು ಇವರು ಈ ಅಗತ್ಯ ಬಿದ್ದರೆ ಸುಳ್ಳು ಹೇಳುವಂಥ ಒಂದು ಪ್ರವೃತ್ತಿ ಕೂಡ ಇರ್ತದೆ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳಿಗೆ. ಅಂದರೆ ಅಗತ್ಯ ಬಿದ್ದಾಗ ತುಂಬ ಚಾಲಾಕಿತನದಿಂದ ಸುಳ್ಳು ಹೇಳುವಂಥ ಒಂದು ಬುದ್ಧಿ ಕೂಡ ಇವರಿಗೆ ಇರ್ತದೆ. ಮತ್ತು ಕೆಲವು ಸಾರಿ ಇವರು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ಲಗ್ನದಲ್ಲಿ ಚಂದ್ರ ಏನಾದರೂ ವೀಕ್ ಇದ್ದರೆ ಇವರು ಮೋಸ ಮಾಡುವಂಥ ಒಂದು ಸ್ವಭಾವ ಕೂಡ ಇರ್ಬೋದು, ಹೇಳಲಿಕ್ಕಾಗಲ್ಲ. ಚಂದ್ರ ಸ್ಟ್ರಾಂಗ್ ತುಂಬ ಒಂದು ಪ್ರಬಲ ಇದ್ದಷ್ಟು ಒಳ್ಳೆ ಪಾಸಿಟಿವ್ ಫಲ ಸಿಗುತ್ತೆ. ಮತ್ತು ಇವರು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ತುಂಬ ಒಂದು ಡಿಪ್ರೆಸ್ಗಳಾಗ್ತಾರೆ. ಮತ್ತು ಬೇರೆಯವರ ಪ್ರಭಾವಕ್ಕೆ ಬೇಗ ಒಳಗಾಗ್ತಾರೆ ಇವರು. ಈ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ಬೇರೆಯವರ ಪ್ರಭಾವಕ್ಕೆ ಬೇಗ ಒಳಗಾಗ್ತಾರೆ. ಅಂದರೆ ಇವರನ್ನು ಬೇರೆಯವರು ಬೇಗ ಇದು ಮಾಡ್ಬೋದು, ಮ್ಯಾನಿಪುಲೇಟ್ ಮಾಡ್ಬೋದು. ಅಂದರೆ ಇವರ ಮೇಲೆ ಬೇರೆಯವರು ಪ್ರಭಾವ ಬೇಗ ಬೀರ್ಬೋದು. ಯಾಕಂದರೆ ಇವರು ಬೇರೆಯವರ ಪ್ರಭಾವಕ್ಕೆ ಬೇಗ ಒಳಗಾಗ್ತಾರೆ. ಅಂದರೆ ಅವರಿಗೊಂದು ಸ್ಟ್ರಾಂಗ್ ಮೈಂಡ್ ಸೆಟ್ ಇರಲ್ಲ, ಆ ಕಾರಣ ಇದರಲ್ಲಿ ಕೂಡ ಇವರು ಮೋಸ ಆಗ್ಬೋದು. ಮತ್ತು ಲಗ್ನದಲ್ಲಿ ಚಂದ್ರ ಇದ್ದು ಏನಾದರೂ ಚಂದ್ರನ ಜೊತೆ ಏನಾದರೂ ಪಾಪಗ್ರಹಗಳೇನಾದರೂ ಇದ್ದರೆ ದುರಭ್ಯಾಸ, ದುಶ್ಚಟ ಬೇಗ ಇವರಿಗೆ ಅಂಟಬಹುದು. ಮತ್ತು ಇವರು ಪರಿಸರ ಪ್ರೇಮಿ, ಪ್ರಕೃತಿ ಪ್ರೇಮಿ, ಅರಣ್ಯ, ನದಿ, ಪರ್ವತ ಇಂಥ ಒಂದು ಸ್ಥಳ ಇವರಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಇವರು ಕೂಡ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ಈ ಪರಿಸರ ಅಂದರೆ ಈ ಕಾಡು, ನದಿ ಇದರಲ್ಲೆಲ್ಲ ಒಂದು ವಿಹರಿಸೋದು ಅಂದರೆ ತುಂಬ ಇಷ್ಟ ಇವರಿಗೆ. ಟೂರಿಂಗ್ ಮಾಡೋದು, ಟ್ರಾವೆಲ್ ಮಾಡೋದು, ಈ ಥರ. ಅಂದರೆ ಇವರಿಗೆ ಪರಿಸರ ಜೊತೆ ಇರಲಿಕ್ಕೆ ತುಂಬ ಒಂದು ಇಷ್ಟ ಆಗುತ್ತೆ. ಮತ್ತು ಇವರು ವರ್ತಮಾನಕ್ಕಿಂತ ಭೂತಕಾಲದ ಬಗ್ಗೆ, ಹಿಂದೆ ನಾನು ಹೇಳಿದ ಹಾಗೆ ಹಿಂದೆ ನಡೆದು ಹೋದಂಥ ಒಂದು ಘಟನೆಗಳ ಬಗ್ಗೆ ಒಂದು ಜಾಸ್ತಿ ಆಲೋಚನೆ ಮಾಡ್ತಾರೆ ಇವರು. ಮತ್ತು ಇವರು ನಾನು ಮೊದಲು ಹೇಳಿದಾಗೆ ಇವರಿಗೆ ಒಂದು ಫೋಬಿಯಾ ಇರ್ತದೆ, ಈ ಜಲಭಯ ಮತ್ತು ಎತ್ತರದ ಸ್ಥಳಗಳ ಬಗ್ಗೆ ಒಂದು ಹೆದರಿಕೆ ಇರ್ತದೆ ಇವರ. ಮತ್ತು ಇವರದ್ದು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳ ಮುಖ ತುಂಬ ಒಂದು ಅಟ್ರಾಕ್ಟಿವ್ ಇರ್ತದೆ. ಮುಖ ಹಾಗೆಯೇ ಮತ್ತು ಇವರ ಒಂದು ಇದು ಹಾಗೆಯೇ, ಆ ಕಣ್ಣಿದೆಯಲ್ಲ, ಆ ಕಣ್ಣು ತುಂಬ ಒಂದು, ಆ ಒಂದು ಕಣ್ಣಲ್ಲಿ ಒಂದು ಚಮಕ್, ಆ ಕಣ್ಣಲ್ಲಿ ಒಂದು ಅಟ್ರಾಕ್ಷನ್ ತುಂಬ ಜಾಸ್ತಿ, ತುಂಬ ಹೆಚ್ಚಿರ್ತದೆ. ಆ ಒಂದು ಇವರ ಮುಖ ಮತ್ತು ಇವರ ಕಣ್ಣನ್ನು ನೋಡಿದ ಜನ ಒಂಥರ ಅಟ್ರಾಕ್ಷನ್ ಆಗ್ತಾರೆ. ಮತ್ತು ಅಂದರೆ ಬೇರೆಯವರ ಒಂದು ಯಾವುದೇ ಒಂದು ಮಾತಿಗೆ ಇವರು ಬೇಗ ರೆಸ್ಪಾನ್ಸ್ ಮಾಡ್ತಾರೆ. ಅಂದರೆ ಏನಾದರೂ ಹೇಳಿದರೆ ಆ ಕೂಡಲೇ ಉತ್ತರ ಕೊಡೋದು ಇರ್ತದಲ್ಲ, ಆ ಥರ ಬೇಗ ಒಂದು ರೆಸ್ಪಾನ್ಸ್ ಮಾಡ್ತಾರೆ. ಮತ್ತು ಖರ್ಚು ಸಿಕ್ಕಾಪಟ್ಟೆ ಮಾಡ್ತಾರೆ, ಖರ್ಚಿನ ಬಗ್ಗೆ ಚಿಂತನೆ ಇರೋಲ್ಲ. ಇವ್ರ ಹತ್ರ ಹಣ ಇದ್ದರೆ ಇವರು ಬೇಗ ಒಂದು ಖರ್ಚು ಮಾಡ್ತಾರೆ. ಮತ್ತು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳ ಬಾಲ್ಯದಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಇರುವಂಥ ಸಾಧ್ಯತೆ ಇರ್ತದೆ. ಮತ್ತು ಇವರ ಮುಖದಲ್ಲಿ ತುಂಬ ಒಂದು ಕಳೆ ಇರ್ತದೆ, ಆ ಮಾತಲ್ಲಿ ಕೂಡ ಒಂದು ಸತ್ಯತೆ ಇರ್ತದೆ. ಮತ್ತು ಇವರು ಯಾವುದೇ ಒಂದು ವಿಷಯವನ್ನು ತುಂಬ ಒಂದು ಕಿವಿ ಕೊಟ್ಟು ಗಮನ ಕೊಟ್ಟು ಕೇಳ್ತಾರೆ, ತುಂಬ ಅಬ್ಸರ್ವ್ ಮಾಡಿ ಕೇಳ್ತಾರೆ. ಮತ್ತು ಈ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ಸ್ವಲ್ಪ ಈ ಮೋಜು ತಮಾಷೆ ಮಾಡೋದು ಜಾಸ್ತಿ, ಮತ್ತು ಬೇರೆಯವ್ರ ಬಗ್ಗೆ ತಮಾಷೆ ಮಾಡ್ಕೊಂಡು ನಗೋದು ಜಾಸ್ತಿ. ಈ ತಮಾಷೆ ಮಾಡೋದು ಅಂತ ಹೇಳಿದ್ರೆ ಇದು ವ್ಯಂಗ್ಯ ಮಾಡೋದಲ್ಲ, ವ್ಯಂಗ್ಯ ಮಾಡೋದು ಬೇರೆ ಇವರು, ಬಟ್ ಇವರು ತಮಾಷೆ ಮಾಡೋದು ಅಂದರೆ ಅವರು ಆ ಥರ ಇದ್ದಾರೆ ಈ ಥರ ಇದ್ದಾರೆ ಅಂತ ಒಂದು ಹಾಸ್ಯ ಪ್ರವೃತ್ತಿ ಮಾಡ್ತಾರಲ್ಲ, ಆ ಥರ ಮಾಡೋದು ಜಾಸ್ತಿ ಇವರು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು.
ಮತ್ತು ಮನಸ್ಸಿನಲ್ಲಿ ತುಂಬ ವಿಷಯಗಳನ್ನ ಇಟ್ಕೊಳ್ತಾರೆ ಇವರು. ಆದರೆ ಅವರು ಏನಾದರೂ ಒಂದು ಸಮಯ ಬಂದಾಗ ಅದನ್ನು ತಮ್ಮ ಒಳಗಿರುವಂಥ ಎಲ್ಲ ಒಂದು ಮಾತನ್ನು ಹೊರಗೆ ಹಾಕ್ತಾರೆ. ಮತ್ತು ಇವರಿಗೊಂದು ಸಜೆಷನ್ ಅಂತ ಹೇಳಿದ್ರೆ, ಈ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳಿಗೆ ಸಜೆಷನ್ ಅಂತ ಹೇಳಿದ್ರೆ, ಇವರು ಮದುವೆ ಆದಷ್ಟು ನಿಧಾನ ಆದರೆ ಒಳ್ಳೆಯದು. ಯಾಕಂದರೆ ಇವರು ಈ ಮದುವೆ ವಿಷಯದಲ್ಲಿ ಬೇಗ ಒಂದು ಇದು ಮಾಡ್ತಾರೆ, ಅಂದರೆ ಅವಸರದ ನಿರ್ಧಾರ ತೆಗೆದುಕೊಳ್ತಾರೆ ಇವರು, ಈ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು. ಆ ಕಾರಣ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ಸ್ವಲ್ಪ ಪ್ರೌಢ ವಯಸ್ಸಿನಲ್ಲಿ ಮದುವೆ ಆಗೋದು ಒಳ್ಳೆಯದು. ಯಾಕಂದರೆ ಇವರು ಸಂಗತಿಯನ್ನು ಚಾಯ್ಸ್ ಮಾಡಬೇಕಾಗಿ ಬಂದಾಗ ಸ್ವಲ್ಪ ದುಡುಕಬಹುದು. ಮತ್ತು ಇವರಿಗೆ ಹೊಸ ಹೊಸ ಒಂದು ಶೋಧನೆ ಇಷ್ಟ ಆಗುತ್ತೆ. ಬೇರೆಯವರು ಕೂಡ ಹಾಗೆ ಇವ್ರ ಜೊತೆ ಬೆರಲಿಕ್ಕೆ ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಇವರ ವ್ಯಕ್ತಿತ್ವ ಒಂದು ಅಷ್ಟೊಂದು ಅಟ್ರಾಕ್ಷನ್ ಆಗುತ್ತೆ. ಮತ್ತು ಇವರಿಗೆ ಆರೋಗ್ಯ ಸಮಸ್ಯೆ ನೋಡೋದಾದರೆ ಶೀತ ಕಫ ತುಂಬ ಜಾಸ್ತಿ ಇರ್ತದೆ ಇವರಿಗೆ. ಈ ಥರ ಅಂದರೆ ಮತ್ತು ಎಲ್ಲರ ಜೊತೆ ಅಂತ ಬೆರೆಯುವಂಥ ಪ್ರವೃತ್ತಿ ಇರ್ತದೆ. ಆರೋಗ್ಯ ಸಮಸ್ಯೆ ಅಂತ ಹೇಳಿದ್ರೆ ಶೀತ ಕಫ ಜಾಸ್ತಿ ಇವರಿಗೆ. ಇದಿಷ್ಟು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳ ಒಂದು ಜನರಲ್ ಪ್ರೊಡಕ್ಷನ್ನು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.